ವಿವೇಕಾನಂದರ ಕೃತಿಶ್ರೇಣಿ ಮೂರು, ಮನಮಧುರೆಯ ಭಿನ್ನವತ್ತಳೆಗೆ ಉತ್ತರ. ಹಿಂದೂ ಧರ್ಮದ ದೋಷಗಳು. ಪಾಶ್ಚಾತ್ಯ ದೇಶಗಳಲ್ಲಿ ನಾನು ಮಾಡಿದ ಅತ್ಯಲ್ಪ ಕೆಲಸಕ್ಕಾಗಿ ದೇಶಾದ್ಯಂತವೂ ತೋರುತ್ತಿರುವ ಅಪಾರವಾದ ಸಂತೋಷ ಮತ್ತು ಮೆಚ್ಚುಗೆಯನ್ನು ಕಂಡು ನನಗೆ ಆನಂದವಾಗಿದೆ. ನಾನು ಇದನ್ನು ಈ ದೃಷ್ಟಿಯಿಂದ ಮಾತ್ರ ನೋಡುತ್ತೇನೆ. ಭವಿಷ್ಯದಲ್ಲಿ ಬರುವ ಮಹಾವ್ಯಕ್ತಿಗಳಿಗೆ ಇದನ್ನೆಲ್ಲ ಸಮರ್ಪಿಸುತ್ತೇನೆ. ನಾನು ಮಾಡಿದ ಅತ್ಯಲ್ಪ ಕಾರ್ಯಕ್ಕೆ ಇಷ್ಟೊಂದು ಪ್ರಶಂಸೆ ದೊರೆತಿರುವಾಗ ನಮ್ಮ ಅನಂತರ ಬರುವ ಧರ್ಮವೀರರನ್ನು, ಜಗತ್ತನ್ನೇ ಜಾಗೃತಗೊಳಿಸಬಲ್ಲ ಮಹಾನ್ ವ್ಯಕ್ತಿಗಳನ್ನು ನಮ್ಮ ದೇಶ ಎಷ್ಟೊಂದು ಪ್ರಶಂಸಿಸಬಹುದು. ಭಾರತವು ಧರ್ಮಭೂಮಿ. ಹಿಂದುವಿಗೆ ಧರ್ಮ ಒಂದೇ ತಿಳಿಯುವುದು. ಶತಮಾನಗಳ ನಮ್ಮ ಶಿಕ್ಷಣ ಆ ದಾರಿಯಲ್ಲೇ ಸಾಗಿದೆ. ಇದರ ಪರಿಣಾಮವಾಗಿ ಧರ್ಮವೇ ನಮ್ಮ ಜೀವನದ ಚರಮ ಗುರಿಯಾಗಿದೆ. ಇದು ಸತ್ಯವೆಂಬುದು ನಿಮಗೆಲ್ಲ ಗೊತ್ತು. ಪ್ರತಿಯೊಬ್ಬನೂ ವರ್ತಕನಾಗಬೇಕಾಗಿಲ್ಲ, ಪ್ರತಿಯೊಬ್ಬನೂ ಶಾಲಾ ಉಪಾಧ್ಯಾಯನಾಗಬೇಕಾಗಿಲ್ಲ, ಪ್ರತಿಯೊಬ್ಬನೂ ಯೋಧನಾಗಬೇಕಾಗಿಲ್ಲ. ಆದರೆ ಜಗತ್ತಿನಲ್ಲಿ ಪ್ರತಿಯೊಂದು ದೇಶವೂ ವಿಶ್ವ ಸಾಮರಸ್ಯಕ್ಕೆ ತನ್ನ ಪಾಲಿನದನ್ನು ನಿವೇದಿಸಬೇಕಾಗಿದೆ. ಭಗವಂತನ ಇಚ್ಛೆಯಂತೆ ಬಹುಶಃ ನಾವು ಈ ರಾಷ್ಟ್ರಗಳ ಸ್ವರ ಸಮ್ಮೇಳನದಲ್ಲಿ ಆಧ್ಯಾತ್ಮಗೀತೆಯನ್ನು ಹಾಡಬೇಕಾಗಿದೆ. ಯಾವ ದೇಶವಾದರೂ ಹೆಮ್ಮೆ ಪಡಬಹುದಾದ ನಮ್ಮ ಪ್ರಖ್ಯಾತ ಪೂರ್ವಿಕರು ನಮಗಿತ್ತ ಆ ಭವ್ಯ ಪರಂಪರೆ ಇನ್ನೂ ಮಾಯವಾಗಿಲ್ಲವೆಂಬುದನ್ನು ನೋಡಿ ನನಗೆ ಅತ್ಯಾನಂದವಾಗುತ್ತದೆ. ಜನಾಂಗದ ಭವಿಷ್ಯದಲ್ಲಿ ಭರವಸೆಯನ್ನು, ದೃಢ ಶ್ರದ್ಧೆಯನ್ನು ಇದು ನನಗೆ ನೀಡುತ್ತದೆ. ನನಗೆ ಆನಂದವನ್ನು ನೀಡುತ್ತಿರುವುದು ನನಗೆ ದೊರೆಯುತ್ತಿರುವ ನನಗೆ ದೊರೆಯುತ್ತಿರುವ ಸನ್ಮಾನವಲ್ಲ, ಆದರೆ ನಮ್ಮ ರಾಷ್ಟ್ರದ ಕೇಂದ್ರ ಇನ್ನೂ ಸುಭದ್ರವಾಗಿದೆ ಎಂಬುದು. ಭರತಖಂಡ ಇನ್ನೂ ಜೀವಿಸುತ್ತಿದೆ. ಅದು ಸತ್ತಿರುವುದೆಂದು ಹೇಳುವವರು ಯಾರು? ಪಾಶ್ಚಾತ್ಯರು ನಾವು ಕರ್ಮಪಟುಗಳಾಗಿರುವುದನ್ನು ನೋಡಬಯಸುವರು. ಸಮರಾಂಗಣದಲ್ಲಿ ನಮ್ಮ ಚಟುವಟಿಕೆಯನ್ನು ಅವರು ನೋಡಬಯಸಿದರೆ ನಿರಾಶರಾಗುವರು. ಅದು ನಮ್ಮ ಕ್ಷೇತ್ರವಲ್ಲ. ಸೈನಿಕ ರಾಷ್ಟ್ರವು ಧಾರ್ಮಿಕ ಕ್ಷೇತ್ರದಲ್ಲಿ ಕ್ರಿಯಾಶೀಲವಾಗಿರುವುದನ್ನು ನಾವು ನೋಡಬಯಸಿದರೆ ಹೇಗೆ ನಿರಾಶರಾಗುತ್ತೇವೆಯೋ ಹಾಗೆಯೇ ಇದು. ಅವರು ಇಲ್ಲಿ ಬಂದು ನಮ್ಮನ್ನು ನೋಡಲಿ, ನಾವು ಕ್ರಿಯಾಶೀಲರಾಗುವೆವು. ನಮ್ಮ ರಾಷ್ಟ್ರ ಹಿಂದಿನಂತೆಯೇ ಜೀವಂತವಾಗಿದೆ ಎಂಬುದು ಅವರಿಗೆ ತಿಳಿಯುತ್ತದೆ. ನಾವು ಅಧೋಗತಿಗೆ ಬಂದಿರುವೆವು ಎಂಬ ಭಾವನೆಯನ್ನೇ ನಾವು ಹೋಗಲಾಡಿಸಬೇಕು. ಅದೇನೋ ಒಳ್ಳೆಯದೇ. ಆದರೆ ನಾನು ಕೆಲವು ಕಟು ಮಾತುಗಳನ್ನು ಹೇಳಬೇಕಾಗಿದೆ. ನೀವದನ್ನು ತಪ್ಪಾಗಿ ಭಾವಿಸುವುದಿಲ್ಲ ಎಂದು ಆಶಿಸುತ್ತೇನೆ. ಪಾಶ್ಚಾತ್ಯರ ಜಡವಾದವು ನಮ್ಮನ್ನು ಕೊಚ್ಚಿಕೊಂಡು ಹೋಗಿದೆ ಎಂದು ಈಗ ತಾನೇ ಹೇಳಲಾಯಿತು. ಆದರೆ ಇದು ಪಾಶ್ಚಾತ್ಯರ ತಪ್ಪಲ್ಲ, ಬಹುಪಾಲು ತಪ್ಪು ನಮ್ಮದೇ. ವೇದಾಂತಿಗಳಾದ ನಾವು ಎಲ್ಲವನ್ನೂ ಆತ್ಮಪರೀಕ್ಷೆ ದೃಷ್ಟಿಯಿಂದ, ವೈಯಕ್ತಿಕ ದೃಷ್ಟಿಯಿಂದ ನೋಡಬೇಕು. ನಮಗೆ ನಾವೇ ಹಾನಿ ಮಾಡಿಕೊಳ್ಳುವವರೆಗೆ ಜಗತ್ತಿನಲ್ಲಿ ಯಾವುದೂ ನಮ್ಮನ್ನು ಹಾನಿಗೆ ಗುರಿ ಮಾಡಲಾರದೆಂಬುದು ವೇದಾಂತಿಗಳಾದ ನಮಗೆ ವೇದ್ಯ. ಭರತಖಂಡದ ಜನಸಂಖ್ಯೆಯಲ್ಲಿ ಐದನೆಯ ಒಂದು ಭಾಗ ಮಹಮ್ಮದೀಯರಾಗಿರುವರು. ಸ್ವಲ್ಪ ಹಿಂದಿನ ಕಾಲಕ್ಕೆ ಹೋದರೆ ಮೂರನೆಯ ಎರಡು ಭಾಗ ಬೌದ್ಧರಾಗಿದ್ದರು. ಈಗ ಐದನೆಯ ಒಂದು ಭಾಗ ಮಹಮ್ಮದೀಯರು. ಕ್ರೈಸ್ತರಾಗಲೇ ಹತ್ತು ಲಕ್ಷ ಮೇಲೆ ಇರುವರು.
ಇದು ಯಾರ ತಪ್ಪು? ಎಂದಿಗೂ ಮರೆಯದ ಭಾಷೆಯಲ್ಲಿ ಇತಿಹಾಸ ತಜ್ಞರೊಬ್ಬರು ಹೀಗೆ ಹೇಳಿರುತ್ತಾರೆ: ಎಂದಿಗೂ ಬತ್ತದ ಅಮೃತ ಪ್ರವಾಹ ಪಕ್ಕದಲ್ಲೇ ಹರಿಯುತ್ತಿರುವಾಗ ಈ ದುರ್ಭಾಗಿಗಳು ಏಕೆ ಉಪವಾಸದಿಂದ ನರಳಿ ಸಾಯಬೇಕು? ನಮ್ಮ ಧರ್ಮವನ್ನು ತ್ಯಜಿಸಿದ ಈ ಜನರಿಗೆ ನಾವು ಏನು ಮಾಡಿದೆವು? ಅವರು ಏತಕ್ಕೆ ಮಹಮ್ಮದೀಯರಾದರು ಎಂಬುದೇ ಪ್ರಶ್ನೆ. ಇಂಗ್ಲೆಂಡಿನಲ್ಲಿ ವೇಶ್ಯಾವೃತ್ತಿಗೆ ಇಳಿಯುವುದರಲ್ಲಿ ಪ್ರಾಮಾಣಿಕಳಾದ ತರುಣಿಯೊಬ್ಬಳನ್ನು ಕುರಿತು ಯಾರೋ ಹಾಗೆ ಮಾಡಬೇಡ ಎಂದಾಗ ಅವಳು ಹೀಗೆ ಹೇಳಿದಳು: ಜನರ ಸಹಾನುಭೂತಿಯನ್ನು ಪಡೆಯುವುದಕ್ಕೆ ಅದೊಂದೇ ಮಾರ್ಗ. ಈಗ ಯಾರೂ ನನ್ನ ಸಹಾಯಕ್ಕೆ ಬರುವುದಿಲ್ಲ. ನಾನು ಪತಿತಳಾದ ಮೇಲೆ ನನಗಾಗಿ ಮರುಗುವ ಸ್ತ್ರೀಯರು ನನ್ನ ನೆರವಿಗೆ ಬಂದು ಎಲ್ಲ ಸಹಾಯವನ್ನೂ ಒದಗಿಸುವರು. ಈ ಮತಾಂತಗೊಂಡವರ ಬಗ್ಗೆ ನಾವಿಂದು ಅಳುತ್ತಿರುವೆವು. ಆದರೆ ಅವರಿಗೆ ಹಿಂದೆ ನಾವು ಏನು ಮಾಡಿದೆವು? ನಮ್ಮಲ್ಲಿ ಪ್ರತಿಯೊಬ್ಬರೂ ಈ ಪ್ರಶ್ನೆಯನ್ನು ಕೇಳಿಕೊಳ್ಳಬೇಕು. ನಾವು ಕಲಿತಿರುವುದೇನು? ನಾವು ಸತ್ಯಜ್ಯೋತಿಯನ್ನು ಹಿಡಿದುಕೊಂಡಿರುವೆವೇ? ಹಿಡಿದುಕೊಂಡಿದ್ದರೆ ಎಷ್ಟು ದೂರ ಅದನ್ನು ತೆಗೆದುಕೊಂಡು ಹೋಗಿರುವೆವು? ನಾವು ಆಗ ಅವರಿಗೆ ಸಹಾಯ ಮಾಡಲಿಲ್ಲ. ಇದು ನಮ್ಮದೇ ದೋಷ, ನಮ್ಮದೇ ಕರ್ಮ. ನಾವು ಯಾರನ್ನೂ ದೂಷಿಸಬೇಕಾಗಿಲ್ಲ, ನಮ್ಮ ಕರ್ಮವನ್ನೇ ನಾವು ದೂಷಿಸಬೇಕು. ಜಡವಾದ, ಇಸ್ಲಾಂ ಧರ್ಮ, ಕ್ರೈಸ್ತ ಧರ್ಮ ಇವು ಯಾವುವೂ ನಾವು ಅವಕ ಅವಕ್ಕೆ ಅವಕಾಶ ಕೊಡದೇ ಇದ್ದಿದ್ದರೆ ಭರತಖಂಡದಲ್ಲಿ ಅಭಿವೃದ್ಧಿಯಾಗುತ್ತಿರಲಿಲ್ಲ. ಕೆಟ್ಟ ಆಹಾರ, ಆಹಾರದ ಕೊರತೆ ಮುಂತಾದವುಗಳಿಂದ ನಮ್ಮ ದೇಹ ದುರ್ಬಲವಾಗದೇ ಇದ್ದರೆ ಯಾವ ವಿಷಕ್ರಿಮಿಗಳೂ ನಮ್ಮ ಮೇಲೆ ದಾಳಿ ಇಡು ದಾಳಿ ಇಡಲಾಗುವುದಿಲ್ಲ. ಆರೋಗ್ಯವಂತನು ವಿಷಕ್ರಿಮಿಗಳ ಮಧ್ಯದಲ್ಲಿದ್ದರೂ ಸ್ವಲ್ಪವೂ ಅವುಗಳ ಪ್ರಭಾವಕ್ಕೆ ಬಲಿಯಾಗದೆ ಪಾರಾಗಬಲ್ಲ. ಆದರೆ ನಾವು ಉತ್ತಮರಾಗುವುದಕ್ಕೆ ಇನ್ನೂ ಸಮಯವಿದೆ. ಕೆಲಸಕ್ಕೆ ಬಾರದ ಹಳೆಯ ವಿಷಯಗಳನ್ನು ಕುರಿತು ಚರ್ಚಿಸುವುದನ್ನು ತ್ಯಜಿಸಿ. ಕಳೆದ ಆರು ಏಳು ಶತಮಾನಗಳ ನಮ್ಮ ಅವನತಿಯ ಕಾಲದಲ್ಲಿ ನೂರಾರು ಮಂದಿ ವಿದ್ಯಾವಂತರು ನಾವು ನೀರನ್ನು ಎಡಗೈಯಿಂದ ಕುಡಿಯಬೇಕೇ ಅಥವಾ ಬಲಗೈಯಿಂದ ಕುಡಿಯಬೇಕೇ, ಕೈಗಳನ್ನು ಮೂರು ಸಲ ತೊಳೆಯಬೇಕೇ ಅಥವಾ ನಾಲ್ಕು ಸಲ ತೊಳೆಯಬೇಕೇ, ಬಾಯನ್ನು ಐದು ಸಲ ಮುಕ್ಕಳಿಸಬೇಕೇ ಅಥವಾ ಆರು ಸಲ ಮುಕ್ಕಳಿಸಬೇಕೇ, ಇವೇ ಮುಂತಾದವನ್ನು ಕುರಿತು ಚರ್ಚಿಸುತ್ತಿದ್ದುದನ್ನು ಯೋಚಿಸಿ ನೋಡಿ. ಇಂತಹ ಘನ ವಿಷಯಗಳನ್ನು ಕುರಿತು ಚರ್ಚಿಸುತ್ತಾ ಅವುಗಳ ಮೇಲೆ ವಿದ್ವತ್ಪೂರ್ಣ ಗ್ರಂಥಗಳನ್ನು ಬರೆಯುವುದರಲ್ಲಿಯೇ ಜೀವನ ಕಳೆಯುವ ವ್ಯಕ್ತಿಗಳಿಂದ ನೀವು ಏನನ್ನು ನಿರೀಕ್ಷಿಸಬಲ್ಲಿರಿ? ನಮ್ಮ ಧರ್ಮ ಅಡಿಗೆ ಮನೆಯನ್ನು ಸೇರುವ ಅಪಾಯವಿದೆ. ಮುಕ್ಕಾಲು ಪಾಲು ಜನ ಈಗ ವೇದಾಂತಿಗಳೂ ಅಲ್ಲ, ಪೌರಾಣಿಕರೂ ಅಲ್ಲ, ಶಾಕ್ತರೂ ಅಲ್ಲ. ನಾವು ಮುಟ್ಟಬೇಡಿ ಎನ್ನುವವರು ಆಗಿರುವೆವು. ನಮ್ಮ ಧರ್ಮ ಅಡಿಗೆ ಮನೆಯಲ್ಲಿದೆ. ಅಡಿಗೆ ಮಾಡುವ ಪಾತ್ರೆಯೇ ನಮ್ಮ ದೇವರು. ನಾನು ಮಡಿ, ನನ್ನನ್ನು ಮುಟ್ಟಬೇಡಿ, ಇದೇ ನಮ್ಮ ಧರ್ಮವಾಗಿದೆ. ಹೀಗೆ ಮತ್ತೊಂದು ಶತಮಾನ ಕಳೆದರೆ ನಾವೆಲ್ಲ ಹುಚ್ಚರ ಆಸ್ಪತ್ರೆಯನ್ನು ಸೇರಬೇಕಾಗುವುದು. ಜೀವನದ ಉನ್ನತ ಸಮಸ್ಯೆಗಳನ್ನು ಗ್ರಹಿಸಲಾಗದ ಬುದ್ಧಿ ಮಂದವಾಗಿರುವುದರ ಚಿಹ್ನೆ ಇದು. ಸ್ವಂತಿಕೆ ಎನ್ನುವುದೆಲ್ಲ ಹೊರಟು ಹೋಗಿದೆ. ಮನಸ್ಸು ದುರ್ಬಲವಾಗಿ, ನಿಷ್ಕ್ರಿಯವಾಗಿ ಚಿಂತನಾಶಕ್ತಿಯನ್ನೇ ಕಳೆದುಕೊಂಡಿದೆ. ಅದು ಅತ್ಯಂತ ಕಿರಿದಾದ ವೃತ್ತದಲ್ಲಿಯೇ ಸುತ್ತುತ್ತಿರುವುದು. ಮೊದಲು ಈ ಪರಿಸ್ಥಿತಿ ಬದಲಾಗಬೇಕು. ಅನಂತರ ಜಾಗೃತರಾಗಿ, ಬಲಶಾಲಿಗಳಾಗಿ ಕಾರ್ಯಶೀಲರಾಗಬೇಕು. ಆಗ ನಮ್ಮ ಪ್ರಾಚೀನರು ನಮಗಾಗಿ ಬಿಟ್ಟ ಅನರ್ಘ್ಯ ಅನಂತ ರತ್ನರಾಶಿಗೆ ಹಕ್ಕುದಾರರಾಗುತ್ತೇವೆ. ಇಡೀ ಜಗತ್ತಿಗೆ ಇಂದು ಈ ನಿಧಿ ಬೇಕಾಗಿದೆ.
ಇದನ್ನು ಹಂಚದಿದ್ದರೆ ಜಗತ್ತು ನಾಶವಾಗುತ್ತದೆ. ಇದನ್ನು ಹೊರಗೆ ತನ್ನಿ, ಪ್ರಚಾರ ಮಾಡಿ, ಎಲ್ಲರಿಗೂ ಹಂಚಿ. ವ್ಯಾಸ ಮಹಾನುಭಾವರು ಕಲಿಯುಗದಲ್ಲಿ ದಾನವೊಂದೇ ಧರ್ಮ ಎನ್ನುತ್ತಾರೆ. ಎಲ್ಲಕ್ಕಿಂತ ದಾನಕ್ಕಿಂತ ಎಲ್ಲ ದಾನಕ್ಕಿಂತ ಆಧ್ಯಾತ್ಮದಾನ ಪರಮೋತ್ಕೃಷ್ಟ ದಾನ, ಅನಂತರ ಸಾಧಾರಣ ವಿದ್ಯಾದಾನ, ಅದಕ್ಕಿಂತ ಕೆಳಗಿನದು ಪ್ರಾಣದಾನ, ಕೊನೆಯದು ಅನ್ನದಾನ. ಅನ್ನದಾನವನ್ನು ನಾವು ಬೇಕಾದಷ್ಟು ಮಾಡಿರುವೆವು. ಮತ್ತಾವ ರಾಷ್ಟ್ರದವರು ನಮ್ಮಷ್ಟು ದಾನಿಗಳಲ್ಲ. ಭಿಕ್ಷುಕನ ಮನೆಯಲ್ಲಿ ಒಂದು ಚೂರು ರೊಟ್ಟಿ ಇರುವವರೆಗೆ ಅವನು ಅದರಲ್ಲಿ ಅರ್ಧವನ್ನು ಮತ್ತೊಬ್ಬನಿಗೆ ಕೊಡುವನು. ಈ ಸ್ಥಿತಿಯನ್ನು ನಾವು ಭರತಖಂಡದಲ್ಲಿ ಮಾತ್ರ ನೋಡಬಹುದು. ಇದು ನಮ್ಮಲ್ಲಿ ಸಾಕಷ್ಟು ಇದೆ. ಈಗ ಲೌಕಿಕ ಜ್ಞಾನದಾನ, ಆಧ್ಯಾತ್ಮದಾನಗಳನ್ನು ತೆಗೆದುಕೊಳ್ಳೋಣ. ನಾವೆಲ್ಲ ಧೀರರಾಗಿದ್ದರೆ, ಅಂಜದೇ ಇದ್ದರೆ, ನಿರ್ವಂಚನೆಯಿಂದ ಕೆಲಸ ಕೈ ಹಾಕಿದ ನಿರ್ವಂಚನೆಯಿಂದ ಕೆಲಸಕ್ಕೆ ಕೈ ಹಾಕಿದರೆ ಇನ್ನು ಇಪ್ಪತ್ತೈದು ವರ್ಷಗಳಲ್ಲಿ ಈ ಸಮಸ್ಯೆಗಳೆಲ್ಲ ಪರಿಹರಿಸಬಹುದು. ನಮಗೆ ಇನ್ನಾವ ಆತಂಕವೂ ಇರುವುದಿಲ್ಲ. ಭರತಖಂಡವೆಲ್ಲ ಪುನಃ ಆರ್ಯಾವರ್ತವಾಗುವುದು. ನಾನು ನಿಮಗೆ ಹೇಳಬೇಕೆಂ ಎಂಬುದು ಇಷ್ಟೇ. ನಾನು ಯೋಜನೆಗಳನ್ನು ಕುರಿತು ಹೆಚ್ಚು ಮಾತನಾಡುವವನಲ್ಲ. ಮೊದಲು ಮಾಡಿ ತೋರಿಸಬೇಕು, ಅನಂತರ ಯೋಜನೆಗಳನ್ನು ಕುರಿತು ಮಾತನಾಡುತ್ತೇನೆ. ನನ್ನ ಯೋಜನೆಗಳು ಎಷ್ಟೋ ಇವೆ. ದೇವರ ಇಚ್ಛೆ ಇದ್ದರೆ, ನನಗೆ ಆಯಸ್ಸು ಸಾಕಷ್ಟು ಇದ್ದರೆ ನಾನು ಅವುಗಳನ್ನು ಕಾರ್ಯರೂಪಕ್ಕೆ ತರುತ್ತೇನೆ. ನಾನು ಇದರಲ್ಲಿ ಜಯಿಸುವೆನೋ ಇಲ್ಲವೋ ತಿಳಿಯದು. ಆದರೆ ಜೀವನದಲ್ಲಿ ಒಂದು ಮಹಾ ಆದರ್ಶವನ್ನು ಸ್ವೀಕರಿಸಿ ಅದಕ್ಕಾಗಿ ಬಾಳನ್ನು ಅರ್ಪಿಸುವುದೇ ದೊಡ್ಡ ಸೌಭಾಗ್ಯ. ಇಲ್ಲದೇ ಇದ್ದರೆ ಗಿಡ ಮರಗಳಂತೆ ಬಾಳುವ ಈ ಕ್ಷುದ್ರ ಮಾನವ ಜೀವನದಿಂದ ಪ್ರಯೋಜನವೇನು? ಅದನ್ನು ಯಾವುದಾದರೊಂದು ಮಹಾಧ್ಯೇಯಕ್ಕೆ ಮೀಸಲಾಗಿಡುವುದೇ ಒಂದು ಭಾಗ್ಯ. ಭರತಖಂಡದಲ್ಲಿ ಸಾಧಿಸಬೇಕಾದ ಮಹತ್ ಕಾರ್ಯವೇ ಇದು. ಈಗ ಉಂಟಾಗಿರುವ ಧಾರ್ಮಿಕ ಜಾಗೃತಿಯನ್ನು ನಾನು ಸ್ವಾಗತಿಸುತ್ತೇನೆ. ಕಬ್ಬಿಣ ಕಾದಿರುವಾಗ ಅದನ್ನು ಬಡಿಯುವ ಅವಕಾಶವನ್ನು ನಾನು ಕಳೆದುಕೊಂಡರೆ ಅನಂತರ ಪಶ್ಚಾತ್ತಾಪ ಪಡಬೇಕಾಗುವುದು.